ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀಮಂತರಾಗೋದು ಹೇಗೆ? ನಾವು ಶ್ರೀಮಂತರಾಗಬೇಕು, ಜೀವನದಲ್ಲಿ ಕಷ್ಟಪಟ್ಟು ಪಟ್ಟು ಪಟ್ಟು ಸಾಕಾಗೋಗಿದೆ. ಹೇಗೆ ಶ್ರೀಮಂತರಾಗೋದು? ನಾವು ದುಡಿ ದುಡಿಯೋದು ದುಡಿಲೇಬೇಕು. ದುಡಿದೇ ಇದ್ದರೆ ನಮಗೆ ಯಾವುದೇ ಥರದೊಂದು ಫಲ ಸಿಗಲ್ಲ. ಕೂತಿದ್ದ ಕಡೆಯೇ ನಮಗೆ ಒಂದು ಅನುಕೂಲ ಅಂತಕ್ಕಂಥದ್ದು ಆಗಲ್ಲ. ಯಾವುದಕ್ಕೆ ಆಗಲಿ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನ ಜೊತೆಗೆ ಅದೃಷ್ಟ ಇತ್ತು, ದೇವರ ಅನುಗ್ರಹ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಶ್ರೀಮಂತರಾಗ್ಬೋದು. ಆ ದೇವರ ಅನುಗ್ರಹ ಮತ್ತು ಅದೃಷ್ಟವನ್ನು ಪಡ್ಕೋಬೇಕು ಅಂದರೆ ಕೆಲವೇ ಕೆಲವು ತಂತ್ರಗಳಿದೆ. ಆ ತಂತ್ರಗಳನ್ನ ಮಾಡಿದಾಗ ಮಾತ್ರ ನಮಗೆ ಅನುಕೂಲಗಳು ಆಗತ್ತೆ. ನಮ್ಮ ಕೈಲಿ ದುಡ್ಡು ನಿಲ್ತಾ ಇಲ್ಲಪ್ಪ, ದುಡ್ಡು ನಿಲ್ತರೆ ತಾನೇ ಅದನ್ನು ಸೇವಿಂಗ್ಸ್ ಮಾಡಿ ಅದನ್ನು ಒಂದು ಅಷ್ಟು ಡೆವಲಪ್ ಮಾಡಿಕೊಂಡು ಅಲ್ಲಿಂದ ನಾವು ಶ್ರೀಮಂತರಾಗೋದು. ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ. ಆವಾಗ ನೀವೇನು ಮಾಡಬೇಕು? ನಿಮ್ಮ ಸಂಬಳ ಒಂದು ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಇರುತ್ತೆ ಸಂಬಳ. ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಸಿಂಪಲ್ಲಾಗಿ ಐದು ಕ್ಷೇತ್ರಗಳನ್ನ ಆರಿಸ್ಕೋಬೇಕು. ಐದು ಕ್ಷೇತ್ರಗಳು ಐದು ಕ್ಷೇತ್ರಗಳು ಯಾವ್ದ್ಯಾವುದು? ಧರ್ಮಸ್ಥಳ, ಶೃಂಗೇರಿ, ಹೊರನಾಡು, ಕಟೀಲು, ಅಥವಾ ತಮಿಳ್ನಾಡಲ್ಲಿ ಯಾವ್ದಾದ್ರು ತೊಗೊಳ್ಳಿ ಕ್ಷೇತ್ರಗಳು, ಆಂಧ್ರದಲ್ಲಿ ತೊಗೊಳ್ಳಿ. ಈ ಥರ ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಆ ಕ್ಷೇತ್ರಗಳನ್ನ, ಐದು ಕ್ಷೇತ್ರಗಳನ್ನ ಆರಿಸ್ಕೊಳ್ಳಿ. ಐದು ಕ್ಷೇತ್ರಗಳನ್ನ ಆರಿಸ್ಕೊಂಡು ಪ್ರತಿ ನೀವು ಪ್ರತಿ ಒಂದು ದಿನಾನೂ ಕೂಡ ಒಂದೊಂದು ರೂಪಾಯಿ ನಾಣ್ಯವನ್ನು ಒಂದೊಂದು ಕ್ಷೇತ್ರದ ಹೆಸರಿಟ್ಟು ಹೆಸರು ಹೇಳಿ ಅದನ್ನು ಒಂದೇ ಹುಂಡಿಗೆ ಹಾಕ್ತಾ ಇರಬೇಕು. ಐದು ಕ್ಷೇತ್ರದ ಅಂತ ಹೇಳಿದ್ರೆ ಬರೀ ಐದು ರೂಪಾಯಿ ಅಷ್ಟೇ. ಅದನ್ನು ಒಂದು ದಿನ ಅದನ್ನು ಹಾಕಬೇಕು. ಈಗ ಉದಾಹರಣೆಗೆ ಧರ್ಮಸ್ಥಳಕ್ಕೆ ನಾವು ಕಳಿಸ್ತೀವಿ ಅಂತ ಹೇಳಿದ್ರೆ ಒಂದು ರೂಪಾಯಿ ನಾಣ್ಯನ ಬಲಗೈಲಿ ಇಟ್ಕೋಬೇಕು. ಧರ್ಮಸ್ಥಳ ಮಂಜುನಾಥಾಯ ನಮೋ ನಮಃ ಅಂಥೇಳಿ ಅದನ್ನು ಹಾಕುವಂಥದ್ದು. ಕಟೀಲು ದುರ್ಗಾ ಪರಮೇಶ್ವರಿ ಕಳಿಸ್ತೀವಿ ಅಂತ ಹೇಳಿದ್ರೆ ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿಯೇ ನಮೋ ನಮಃ ಅಂಥೇಳಿ ಹಾಕೋದು. ಈ ಥರ ಐದು ಕ್ಷೇತ್ರಗಳು ಯಾವುದಕ್ಕಾದ್ರೂ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಆ ಮಂತ್ರವನ್ನು ಹೇಳಿ ನೀವು ಹಾಕಿ. ಇದೇ ತರಹ ನೀವು ನೂರ ಎಂಟು ದಿನಗಳ ಕಾಲ ಈ ಒಂದು ಪ್ರೊಸೀಜರ್ನ ಮಾಡ್ಕೊಂಡು ಬರಬೇಕು. ನೂರ ಎಂಟು ದಿನಗಳ ಕಾಲ ಒಂದೊಂದು ರೂಪಾಯಿ ಕಾಯಿನನ್ನು ಹಾಕ್ಕೊಂಡು ಬಂದು ಕೊನೆಗೆ ನೂರ ಎಂಟನೇ ದಿನ ಅಷ್ಟನ್ನು ತೆಗೆದು ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ, ಕೆಂಪು ಬಟ್ಟೆಯಲ್ಲಿ ಸುತ್ತಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನು ಇಟ್ಟು ಪೂಜೆ ಮಾಡಿ ಆ ಒಂದು ಗಂಟನ್ನು ಒಂದು ಗುರು ಸನ್ನಿಧಾನದಲ್ಲಿ ತೊಗೊಂಡೋಗಿ ಕೊಡಬೇಕು. ಯಾವುದಾದ್ರೂ ಆಗ್ಬೋದು, ಶಿರ್ಡಿ ಸಾಯಿಬಾಬಾ ಆಗ್ಬೋದು, ಇಲ್ಲ ನಿಮಗೆ ದತ್ತಾತ್ರೇಯ ಗುರುಗಳ ಒಂದು ಸನ್ನಿಧಾನ ಆಗ್ಬೋದು, ಅಥವಾ ಹನುಮಂತನ ಒಂದು ಸನ್ನಿಧಾನ, ಹನುಮಂತನ ಗುರುನೇ, ಹನುಮಂತನ ಸನ್ನಿಧಾನ ಆಗ್ಬೋದು, ಕೃಷ್ಣನ ಸನ್ನಿಧಾನ ಆಗ್ಬೋದು, ಮಂತ್ರಾಲಯ ಆಗ್ಬೋದು. ಈ ಥರ ಗುರುಗಳ ಸನ್ನಿಧಾನ, ಅಕ್ಕಲಕೋಟೆಯಲ್ಲಿ ಮಹಾರಾಜ್ ಅವರ ಒಂದು ಸನ್ನಿಧಾನ ಆಗ್ಬೋದು, ಪುಟ್ಟಪರ್ತಿ ಬಾಬಾ ಅವರ ಸನ್ನಿಧಾನ ಆಗ್ಬೋದು. ಯಾವುದಾದ್ರು ಒಂದು ಸನ್ನಿಧಾನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಆ ಥರ ಗುರು ಸನ್ನಿಧಾನ ಆಗಿರಬೇಕದು. ಅಂತಹ ಗುರು ಸನ್ನಿಧಾನದಲ್ಲಿ ಆ ಗಂಟನ್ನು ನೀವು ಒಪ್ಪಿಸಿ ಬಂದರೆ ನಿಮ್ಮ ಒಂದು ಅದೃಷ್ಟ ಅಂತಕ್ಕಂಥದ್ದು ಅಲ್ಲಿಂದ ಶುರುವಾಗುತ್ತೆ. ಜೀವನದಲ್ಲಿ ನಿಮಗೆ ಒಂದಷ್ಟು ಸೇವಿಂಗ್ಸ್ ಆಗಿ, ಜೀವನದಲ್ಲಿ ಒಂದೊಂದು ಒಂದಷ್ಟು ಅದೃಷ್ಟ ಅಂತಕ್ಕಂಥದ್ದು ಪ್ರಾರಂಭ ಆಗಿ ಬಹಳ ಒಂದು ಅನುಕೂಲವನ್ನು ಪಡ್ಕೋತೀರ. ನಾನು ಕೂಡ ಈ ಒಂದು ಟಿಪ್ಸನ್ನು ಮಾಡಿದ್ದೀನಿ, ನೂರ ಎಂಟು ದಿನಗಳ ಕಾಲ ಮಾಡಿದ್ದೀನಿ. ನನಗೆ ಒಂದಷ್ಟು ಅನುಕೂಲಗಳು ಇದರಿಂದ ಸಿಕ್ಕಿರೋದ್ರಿಂದ ನಿಮಗೆ ಈ ಒಂದು ಟಿಪ್ಸನ್ನು ಕೊಡ್ತಾಯಿದ್ದೀನಿ. ಸುಮ್ಮನೆ ನಾವು ಏನೋ ಒಂದು ಹೇಳ್ಬಿಡೋದಲ್ಲ, ಅದರಿಂದ ಅನುಕೂಲ ಆಗತ್ತಾ ಅಂತಕ್ಕಂಥದ್ದು ಬಹಳ ಮುಖ್ಯ. ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ನಮಗೆ. ಅದರ ಒಂದು ಶ್ರದ್ಧೆ ಭಕ್ತಿ ಕರೆಕ್ಟಾಗಿ ಆಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ ಇಟ್ಕೊಂಡು ನಾವು ಮಾಡಿದಾಗ ನಮಗೆ ಅದ್ಭುತವಾಗಿರ್ತಕ್ಕಂಥ ಅನುಕೂಲ ಆಗುತ್ತೆ. ಇದೊಂದು ವಿಚಾರ ನಿಮ್ಗೆ ಹೇಳೋದಿತ್ತು. ನೀವು ಬೇಗ ಶ್ರೀಮಂತರಾಗಬೇಕು ಅಂದರೆ ಇವತ್ತಿಂದನೇ ಈ ಒಂದು ಟಿಪ್ಸನ್ನು ಪಾಲನೆ ಮಾಡಿ. ನಮಸ್ಕಾರ.